ಸೇವೆ ಎಂಬ ಯಾಗದಲ್ಲಿ ಹಗಲಿರುಳು ಅಗ್ನಿಯಾಗಿ ಸತ್ಯ ನ್ಯಾಯ ನೀತಿ ಧರ್ಮ ಉಸಿರಲಿಟ್ಟ ಕರ್ಮಯೋಗಿ, ಅನ್ನದಾನ ಅಭಯದಾನ ವಿದ್ಯಾದಾನ ನ್ಯಾಯದಾನ ಶ್ರೀ ಕ್ಷೇತ್ರದ ಅಣತಿಯಂತೆ ಪಾಲಿಸುತ್ತ ವಿಧಿವಿಧಾನ ಮಾತನಾಡು ಮಂಜುನಾಥ ಜಗಕ್ಕೊಬ್ಬನೆಯಾದೊಡೆ ಕೋಟಿಗೊಬ್ಬ ಕರುಣಾಮೈ ಶ್ರೀ ಕ್ಷೇತ್ರದ ಹೆಗ್ಗಡೆ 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 ಹೆಗ್ಗಡೆ. ಸ್ವಸಹಾಯ ಸಂಘಗಳು ನಾಲ್ಕು ದಿಕ್ಕು ಹರಡಿದೆ, ಸ್ವ ಉದ್ಯೋಗ ಸಂಸ್ಥೆಗಳು ಸ್ವಾಭಿಮಾನ ಬೆಳೆಸಿದೆ, ಜೀವನ ಶಿಕ್ಷಣ ಸಾತ್ವಿಕ ಚಿಂತನೆ ರತ್ನ ಮಾನಸ ನೀಡಿದೆ, ಹೈನುಗಾರಿಕೆ ತೋಟಗಾರಿಕೆ ಗುರುಕುಲವು ಕಲಿಸಿದೆ, ಸರ್ವಾಂಗೀಣ ಅಭಿವೃದ್ಧಿ ನಿಮ್ಮಿಂದಲೇ ಆಗಿದೆ, ಕಾವಂದರ ಕನಸುಗಳು ನನಸಾಗುತ್ತ ಫಲಿಸಿದೆ. ಪದ್ಮಭೂಷಣ ಪದ್ಮವಿಭೂಷಣ ಪರೋಪಕಾರ ಧುರಂಧರ ಶಿಕ್ಷಣ ಕ್ರಾಂತಿ ಹರಿಕಾರ ಸಂಸ್ಕೃತಿಯ ರಾಯಭಾರಿ ಧರ್ಮ ರತ್ನಾಕರ ಸರ್ವಧರ್ಮ ಸಮ್ಮೇಳನ ಸಾಕ್ಷಿ ನಿಮ್ಮ ಏಕತೆ, ವಿವಿಧತೆಯಲ್ಲಿ ಏಕತೆ ಸಿದ್ಧವನದಿ ಐಕ್ಯತೆ, ನ್ಯಾಯವೆಂದರೆ ಕಾವಂದರೊಬ್ಬರೇ, ಕರ್ನಾಟಕ ರತ್ನರು ಕರುನಾಡ ಕಲ್ಪತರು. 20ನೇ ಶತಮಾನದಲ್ಲಿ ಕಾಯಕ ಯೋಗಿಯ ಆಗಮನ, ಮಂಜುನಾಥನ ಪ್ರತಿಬಿಂಬ ನಿಷ್ಕಲ್ಮಶ ತ್ಯಾಗಿಗೆ ನುಡಿ ನಮನ, ಯೋಚನೆಯೆಲ್ಲ ಯೋಜನೆಯಾಗಿ ಯೋಜನೆಯೆಲ್ಲ ಯಶಸ್ವಿಯಾಗಿ ಗ್ರಾಮೀಣಾಭಿವೃದ್ಧಿಯಾಗಿ ಜೀವನ ಶಿಕ್ಷಣ ಸಂಸ್ಥೆಗಳಾಗಿ ಪುರಾತನ ದೇವಳಗಳು ಜೀರ್ಣೋದ್ಧಾರವಾಗಿ ನೊಂದವರಿಗೆ ಅಭಯಹಸ್ತ ನೆನೆದವರಿಗೆ ನೆರಳೀತ ಮೊರೆ ಕೇಳೋ ದೊರೆ ನೀನು ನಿಂತ ಸ್ಥಳವೇ ನ್ಯಾಯಾಲಯ, ಧರ್ಮವನ್ನುಳಿಸಲು ಕಲಿಯುಗದಿ ಜನಿಸಿದ ಕೃಷ್ಣನ ಅವತಾರ, ಕಲಿಯುಗದ ಅತ್ತಿಮಬ್ಬೆ ರತ್ನಮ್ಮರ ಸುಕುಮಾರ, ಗಂಧದ ಕೊರಡಿವ ಪ್ರತಿದಿನವೂ ಸೇವೆಗೆ ತೇಯುತ ಪ್ರತಿಕ್ಷಣವೂ ಕಾಮಧೇನುವಿನ ಮನಸ್ಸಿರುವ ದಣಿಗೆ ಚಿರಋಣಿ ಈ ಜಗವು.
ವರ್ಣಮಾಲೆ ಅಳುತ್ತಿದೆ ವರ್ಣಿಸೋ ಪದಗಳಿಲ್ಲದೆ, ಗಾಳಿಯಲ್ಲಿ ನಿಮ್ಮ ಗುಣ ಸುಗಂಧವಾಗಿ ಹರಡಿದೆ. ಕವಿತೆ ಇಂದು ಸೋತಿದೆ ನಿಮ್ಮ ಹೊಗಳಲಾಗದೆ, ಭೂತಾಯಿ ನಿಮ್ಮ ಪಡೆದು ಗರ್ವ ಪಡುತ್ತ ನಿಂತಿದೆ. ನಾದ ಸ್ವರವು ನಾಚಿದೆ ಸ್ವರ ಹೊಮ್ಮಿಸಲಾಗದೆ, ನಿಮ್ಮ ಜ್ಞಾನ ದೀಪಕ್ಕೆ ಅಂಧಕಾರ ಅವಿತಿದೆ. ಶಬ್ದಕೋಶ ಸೋತಿದೆ ಬಣ್ಣಿಸುವ ಶಬ್ದವಿಲ್ಲದೆ, ನಯನ ಕಿರಣ ಕಾಂತಿಗೆ ರವಿ ಕರಗಿ ನೀರಾಗಿದೆ. ಜ್ಯೋತಿ ಕೂಡ ಸೋತಿದೆ ನಿಮ್ಮ ಮುಂದೆ.
ಶೋಭಾ ಮೇಡಮ್ ಅವರೇ, ಜನಜಾಗೃತಿ ವೇದಿಕೆ ಹಿರಿಯ ಸದಸ್ಯರಾದಂಥ ಸೀತಾ ಕೃಷ್ಣಪ್ಪನವರೇ, ಮಂಜುನಾಥ ಸೇವಾ ಟ್ರಸ್ಟ್ ಬಳಗದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕರ್ತ ಮಿತ್ರರೇ, ಸ್ವಸಹಾಯ ಸಂಘದ ಸದಸ್ಯರೇ, ಸೇವಾ ಪ್ರತಿನಿಧಿಗಳೇ, ಒಂದು ವಿಶೇಷವಾದ ದಿನದಲ್ಲಿ ನಾವಿದ್ದೇವೆ. ತನ್ನ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ, ಸುಮಾರು 21 ವರ್ಷದ ವಯಸ್ಸಿನಲ್ಲಿ ಪ್ರಸಿದ್ಧ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ಪಟ್ಟವನ್ನು ವಹಿಸಿಕೊಂಡು ತದನಂತರ ಜನರ ಉದ್ಧಾರಕ್ಕಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊತ ಬಂದರು. 1982ರಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಹುಟ್ಟುಹಾಕಿಕೊಂಡು ರಾಜ್ಯದ ಉದ್ದಗಲಕ್ಕೂ ಸ್ಥಳೀಯ ಸಮಸ್ಯೆಗಳನ್ನು ಗುರುತಿಸಿಕೊಂಡು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಹಲವಾರು ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಕೊಡ್ತಾ ಬಂದಿದ್ದಾರೆ. ಸಮುದಾಯಕ್ಕೆ ಬೇಕಾದಂಥ ಅಗತ್ಯ ಸೌಲಭ್ಯಗಳಾದಂಥ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಬಹಳ ಮುಖ್ಯವಾಗಿ ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು, ವೃದ್ಧಾಶ್ರಮ ಅನಾಥಾಶ್ರಮಗಳಿಗೆ ಅನುದಾನಗಳಾಗಿರ್ಬೋದು, ಹಾಲಿನ ಕಟ್ಟಡ, ಸರ್ಕಾರಿ ಶಾಲೆಯ ಕಟ್ಟಡಕ್ಕೆ ಅನುದಾನ, ಡೆಸ್ಕ್ ಬೆಂಚ್ ವಿತರಣೆ, ಸುಜ್ಞಾನಿಧಿ ವಿದ್ಯಾರ್ಥಿ ವೇತನಗಳನ್ನು ಕೊಡುವುದರ ಮೂಲಕ ಹಲವು ರಂಗಗಳಲ್ಲಿ ಕ್ಷೇತ್ರ ಕೆಲಸ ಮಾಡ್ತಾಯಿದೆ. ರೈತರಿಗೆ ಪೂರಕವಾದಂಥ ರೈತರ ಕ್ಷೇತ್ರ ಪಾಠಶಾಲೆ, ಕೃಷಿ ಮೇಳ, ಕೃಷಿ ಅಧ್ಯಯನ ಪ್ರವಾಸ, ಜೊತೆಗೆ ನಮ್ಮೂರು ನಮ್ಮ ಕೆರೆ ಅನ್ನುವಂಥ ಹೊಸ ಒಂದು ಕಲ್ಪನೆ ಅಡಿಯಲ್ಲಿ ಆಯಾಯ ಗ್ರಾಮದ ಕೆರೆ ಹೂಳೆತ್ತುವ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದಾರೆ. ನಮ್ಗೆ ಗೊತ್ತಿರುವ ಹಾಗೆ ನಮ್ಮ ಹೊಸಕೋಟೆ ತಾಲೂಕು 12 ಕೆರೆ ಕಾಮಗಾರಿಗಳನ್ನು ಈವಾಗಲೇ ಪೂರ್ತಿಗೊಳಿಸಿದ್ದೇವೆ, ಸುಮಾರು 1.5 ಕೋಟಿ ವೆಚ್ಚದಲ್ಲಿ. ಸುಮಾರು 64 ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಗಳಿಗೆ ಅನುದಾನ ಬಂದಿದೆ. ಸುಮಾರು 27 ಹಾಲು ಉತ್ಪಾದಕರ ಸಹಕಾರಿ ಸಂಘದ ಕಟ್ಟಡಕ್ಕೆ ಸವಲತ್ತುಗಳು ಬಂದಿದೆ. ಸುಮಾರು 264 ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು 1,000 ವಿದ್ಯಾರ್ಥಿ ವೇತನ ಹೋಗ್ತಾ ಇದೆ. ಜೊತೆಗೆ ನಿರ್ಗತಿಕರ ಮಾಶಾಸನ, ಯಾರೂ ಇಲ್ಲ ಅವರಿಗೆ, ನಿರ್ಗತಿಕರು ಯಾರಿದ್ದಾರ ಅವರಿಗೆ ನಿರ್ಗತಿಕರ ಮಾಶಾಸನ ಸುಮಾರು 167 ಸದಸ್ಯರಿಗೆ ಹೋಗ್ತಾ ಇದೆ. ಜೊತೆಗೆ 4 ಹೊಸ ಮನೆ ನಿರ್ಮಾಣ, ವಾತ್ಸಲ್ಯ ಕಾರ್ಯಕ್ರಮದಡಿ ಹೊಸ ಮನೆ ನಿರ್ಮಾಣ ಕಾರ್ಯವನ್ನು ಕೂಡ ನಾವು ಪೂರ್ತಿಗೊಳಿಸಿದ್ದೇವೆ. ಅಂದರೆ ಪೂಜ್ಯರು ಮಾಡ್ತಿರುವಂಥ ಕಾರ್ಯಕ್ರಮ ಅದು ಹತ್ತು ಹಲವು ಕಾರ್ಯಕ್ರಮ, ಅದು ಹೇಳಲಿಕ್ಕೆ ಹೋದರೆ ತುಂಬ ಹೊತ್ತಾಗತ್ತೆ.
ಇವತ್ತು ಆ ವಿಶೇಷವಾದ ಹುಟ್ಟುಹಬ್ಬದ ಹಬ್ಬ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡಿಕೊಂಡಂಥದ್ದು ವಾತ್ಸಲ್ಯ ವೃದ್ಧಾಶ್ರಮ. ಇವತ್ತು ಮೇಡಮ್ ಅವರಿದ್ದಾರೆ, ಅವರ ಕಾರ್ಯದರ್ಶಿಯವರಿದ್ದಾರೆ, ನಮ್ಮೆಲ್ಲ ಸಂಗಡಿಗರು ಸೇರಿಕೊಂಡು ಎಲ್ಲ ಹಿರಿಯರ ಮಾತೆಯರ ಸಮ್ಮುಖದಲ್ಲಿ ಒಂದು ಸಣ್ಣ ಕೇಕ್ ಕಟ್ ಮಾಡೋದ್ರ ಮೂಲಕ, ಜೊತೆಗೆ ಇವತ್ತೇನು ಇವತ್ತು ಅನ್ನದಾನ ಸೇವೆ ಇದೆ ಅದನ್ನು ನಾವೆಲ್ಲರೂ ಕಾರ್ಯಕರ್ತರು ನಮ್ಮೆಲ್ಲರೂ ಸೇರಿಕೊಂಡು ಇವತ್ತು ನಮ್ಮ ಮೂಲಕ ಮಾಡಬೇಕು ಅನ್ನೋದನ್ನು ಒಂದು ಸಂಕಲ್ಪ ಮಾಡಿಕೊಂಡು ಇವತ್ತು ಮಾಡಿದ್ದೇವೆ. ಅವಕಾಶ ಮಾಡಿಕೊಟ್ಟರೆ ಮತ್ತೊಮ್ಮೆ ಒಂದು ದಿವಸ ಮತ್ತೊಮ್ಮೆ ಪರಮ ಪೂಜ್ಯರಿಗೆ ಗೌರವದ ನಮನಗಳನ್ನು ಸಲ್ಲಿಸ್ತಾ ಎಲ್ಲರ ಪರವಾಗಿ, ಎಲ್ಲ ವೃದ್ಧಾಶ್ರಮದ ಎಲ್ಲರ ಪರವಾಗಿ, ಮೇಡಮ್ ಅವರ ಪರವಾಗಿ, ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಇಲ್ಲಿಂದಲೇ ಪೂಜ್ಯರಿಗೆ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು.
ಮಂಜುನಾಥಾಯ ನಮಃ. ನಡೆದಾಡುವ ದೇವರೆಂದು ಪ್ರಸಿದ್ಧರಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದವನ್ನು ಬಿಡುತ್ತಾ ಹಾಗೂ ಅಮ್ಮನವರ ಆಶೀರ್ವಾದವನ್ನು ಬಿಡುತ್ತಾ ಗ್ರಾಮ ದೇವತೆಗಳ ಆಶೀರ್ವಾದವನ್ನು ಬಿಡುತ್ತಾ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ ಈ ಒಂದು 78ನೇ ಜನ್ಮದಿನೋತ್ಸವದ ಅಂಗವಾಗಿ ಇಲ್ಲಿ ನಮ್ಮ ಮಂಜುನಾಥ ಸ್ವಾಮಿಯ ಟ್ರಸ್ಟಿನಿಂದ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಮಂಜುನಾಥ ಸ್ವಾಮಿಯ ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಎಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಜನಾಂಗಕ್ಕೂ ಅವರ ಆಶೀರ್ವಾದ ತುಂಬ ಮುಖ್ಯ. ಕಾರಣ ಏನಪ್ಪ ಅಂದರೆ, ಅವರು ಎಷ್ಟೋ ಇವತ್ತು ಬೀದಿಗೆ ಬಂದಂಥ ಕುಟುಂಬಗಳನ್ನು ಈ ಜನಜಾಗೃತಿ ವೇದಿಕೆಯಿಂದ ಮದ್ಯಪಾನವನ್ನು ಬಿಡಿಸಿದಂಥ ಕಾರ್ಯಕ್ರಮ ಇರ್ಬೋದು, ಮದ್ಯವರ್ಜನ ಶಿಬಿರಗಳಲ್ಲಿ ಏರ್ಪಡಿಸಿ ಎಲ್ಲ ಜನಾಂಗಕ್ಕೂ ಒಳ್ಳೆಯದಾಗಲಿ, ನಮ್ಮ ಹಿಂದುಳಿದ ವರ್ಗಗಳ ಮೇಲೆ ಬರಲಿ, ಗ್ರಾಮಾಂತರ ಜನ ತುಂಬ ಹಿಂದುಳಿದಿದ್ದಾರೆ ಅಂತ ಒಂದು ಯಾರು ಒಂದು ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ನಮ್ಮ ಸ್ವಾಮೀಜಿಯವರು ಮಾಡಿದ್ದಾರೆ. ಅಂಥ ಒಂದು ವ್ಯಕ್ತಿಗೆ ನಮ್ಮ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇವತ್ತು ಅವರ ಒಂದು ಜನ್ಮದಿನೋತ್ಸವದ ಅಂಗವಾಗಿ ಅವರ ಮೇಲೆ ಬಂದಿರತಕ್ಕಂಥ ಕಳಂಕ ಎಲ್ಲ ದೇವರು ತೊಳಿಲಿ ಅಂತ ಹೇಳ್ತಾ ಅವರಿಗೆ ಆಶೀರ್ವಾದವನ್ನು ಭಗವಂತ ಕಲ್ಪಿಸಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ತಾ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಈ ಒಂದು ಎಲ್ಲ ಸಂಘದ ಪರವಾಗಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಶ್ರಮ ಇದೆ. ನಮ್ಮ ಈಗ ಆಶ್ರಮದಲ್ಲಿ 25 ಜನ ಇದ್ದಾರೆ. ಲೇಡೀಸ್ ಒಂದು 6 ಜನ ಇದ್ದಾರೆ, ಇನ್ನೆಲ್ಲರೂ ಜೆಂಟ್ಸ್ ಇದ್ದಾರೆ. ಈ ನಮ್ಮ ಒಂದು ಆಶ್ರಮದಲ್ಲಿ ನಮ್ಮ ಧರ್ಮಸ್ಥಳ ಸಂಘದ ವಸಂತ ಮೇಡಮ್ ಅವರು ಮತ್ತೆ ಸರ್ ಅವರು ಫೋನ್ ಮಾಡಿ ನಮಗೆ ನಮ್ಮ ಡಾಕ್ಟರ್ ಪೂಜಾ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬ ಮಂಗಳವಾರ 25ನೇ ತಾರೀಕು ನಾವು ಬಂದು ಇಲ್ಲಿ ವೃದ್ಧಾಶ್ರಮದಲ್ಲಿ ಕೇಕ್ ಕಟ್ ಮಾಡಿ ಒಬ್ಬಟ್ಟು ಊಟ ಒಂದು ಮೂರು ಹೊತ್ತಿಂದು ಊಟ ಏರ್ಪಾಡೆ ಮಾಡ್ಬೇಕು ಮೇಡಮ್, ನೀವು ಎಲ್ಲದಕ್ಕೂ ಸಹಕರಿಸ್ಬೇಕು ಅಂತ ಕೇಳ್ಕೊಂಡ್ರು. ನಮ್ಗೆ ಅದಕ್ಕಿಂತ ಭಾಗ್ಯ ಏನೈತೆ, ಅನಾಥರಿಗೂ ನಮ್ಮೊಂದು ನಿರಾಶ್ರಿತರಿಗೆ ಎಲ್ಲಾರ್ಗು ಒಂದೊಟ್ಟು ಊಟ ಅಂದ್ರೇನೆ ನಮ್ಗೆ ತುಂಬಾ ದೊಡ್ಡದು. ಮೂರೊತ್ತು ಊಟ ಕೊಡ್ತಾರೆ ಅಂತಂದ್ರೆ ನಮ್ಗಿನ್ನ ಹೇಳ್ಕೊಳಕ್ ಆಗ್ದಿದ್ದಷ್ಟು ಖುಷಿ ಆಯ್ತು. ಅದಕ್ಕೆ ಮೇಡಮ್ ನೀವು ಇಷ್ಟು ಮಾಡೋದೇ ಧನ್ಯ, ನಮ್ಗೆ ತುಂಬಾ ಒಳ್ಳೇದು ಅಂತೇಳಿ ಮೇಡಮ್ನವ್ರಿಗೆ ಒಪ್ಪಿಗೆ ಕೊಟ್ಟು ಪಾಪ ಬೆಳಗ್ಗೆಯಿಂದ ರಿಸ್ಕ್ ತೊಗೊಂಡು ಅವರು ಎಲ್ಲಾರು ಸೇರಿ ಒಬ್ಬಟ್ಟು ಊಟ ರೆಡಿ ಮಾಡಿದ್ದಾರೆ. ನಮ್ಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ 78ನೇ ಜನ್ಮದಿನದ ಶುಭಾಶಯಗಳು. ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮ ಆಶ್ರಮದ ಪರವಾಗಿ, ನಮ್ಮ ಅನಾಥ ಒಂದು ನಿರಾಶ್ರಿತರ ಪರವಾಗಿ 100 ವರ್ಷ ಸುಖವಾಗಿ ಅವ್ರಿಗೆ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ದೇವ್ರನ್ನ ನಾವು ಶ್ರೀ ಮಂಜುನಾಥೇಶ್ವರ ಸ್ವಾಮಿಯನ್ನ ನಾವೆಲ್ಲ ಸದಾ ಕೇಳ್ಕೊತೀವಿ. ಅದು ಇವಾಗ 25 ಜನ ಇದ್ವಿ. ನಮಗೂ ತುಂಬಾ ತೊಂದರೆ ಆಗ್ತಿತ್ತು ಮೇಡಮ್. ನಮಗೂ ನಮ್ಮ ಕಡೆಯಿಂದ ನೀವು ಇಷ್ಟೆಲ್ಲ ನಮ್ಗೆ ಅನುಕೂಲ ಮಾಡ್ಕೊತಿದ್ದೀಗ ನಾವೊಂದು ಇದ್ರಾಗ ಹೇಳ್ತಿದೀವಿ. ನಮ್ಗೆ ಆಂಬುಲೆನ್ಸ್ ಒಂದು ವ್ಯವಸ್ಥೆ ಇದೆ ಮೇಡಮ್. ನಮ್ಮ ಸರ್ ಮುಖಾಂತರ ಇದೊಂದು ವ್ಯವಸ್ಥೆ ಮಾಡ್ಕೊಡಿ. ನಮಸ್ತೆ. ಮತ್ತೆ ನಮ್ದು ವಾತ್ಸಲ್ಯ ಆಶ್ರಮ ಸೇವಾ ಟ್ರಸ್ಟ್ ಅಂತ ಹೊಸಕೋಟೆ ತಾಲೂಕು ಗ್ರಾಮಾಂತರ ದೊಡ್ಡನಲ್ಲೂರು ಗ್ರಾಮದಲ್ಲಿ ಇರೋದು ನಮ್ದು ವಾತ್ಸಲ್ಯ ಆಶ್ರಮ. ನಮ್ದು ಒಂದು 25 ಜನ ಇವಾಗ ಇದ್ದಾರೆ. ಲೇಡೀಸ್ ಒಂದು ಆರು ಜನ ಇದ್ದಾರೆ, 19 ಜನ ಜೆಂಟ್ಸ್ ಇದ್ದಾರೆ. ನಮ್ದು ನಿರಂತರ ಈ ವೃದ್ಧರು ಯಾರು ಒಂದು ರೋಡ್ಗಳಲ್ಲಿ ಇರ್ತಾರೋ ನಿರಾಶ್ರಿತರು ಅಂಥವ್ರನ್ನ ನಾವು ಸಾಕ್ತಾ ಇರೋದು. ಇಲ್ಲೇನು ಫೀಸ್ ಏನು ತೊಗೊಳಲ್ಲ ಸರ್. ನಾವು ಎಲ್ಲ ಫ್ರೀಯಾಗಿ ನಾನು ನೋಡ್ಕೋತಾ ಇರೋದು. ಯಾರಾದರೂ ಒಂದು ಸಹಾಯ ಮಾಡೋಂಥವ್ರು ಇದ್ರೆ ಒಂದು ಅಕ್ಕಿ, ಬೇಳೆ, ಬೆಲ್ಲ ಅಂತ ತಂದು ಕೊಡ್ಬೋದು ಸರ್. ಅದು ಬಿಟ್ಟು ನಾವು ಯಾರೂ ಸಹಾಯ ಕೇಳ್ತಿಲ್ಲ. ದಯವಿಟ್ಟು ಎಲ್ಲರೂ ನಿರಾಶ್ರಿತರಿದ್ರೆ ನಮ್ಮ ನಂಬರ್ಗೆ ಕರೆ ಮಾಡಿ, 8088346651. ನಮ್ಮ ಹೆಸರು ಶೋಭಾ ಅಂತ ಸರ್. ದಯವಿಟ್ಟು ಕರೆ ಮಾಡಬೇಕು. ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ 78ನೇ ಜನ್ಮದಿನ ಇವತ್ತು ನಮ್ಮ ವಾತ್ಸಲ್ಯ ಆಶ್ರಮದಲ್ಲಿ ನಡೆಸ್ಕೊಂಡ್ರು. ಅವರು ಎಲ್ಲ ಒಂದು ಒಬ್ಬಟ್ಟಿನ ಊಟದ ವ್ಯವಸ್ಥೆ ಮಾಡಿದ್ರು. ಪ್ರತಿಯೊಬ್ಬರು ನಮ್ಮ ಸ್ಟಾಫ್ಗೆ ಊಟ ಬಡಿಸಿ, ಅವರು ಸ್ಟಾಫ್ ಎಲ್ಲ ಕುತ್ಕೊಂಡು ಒಂದು 20 ಜನ ಬಂದಿದ್ರು ಸ್ಟಾಫು, ಕುತ್ಕೊಂಡು ಊಟ ಮಾಡಿ ನಮ್ಮೆಲ್ಲರಿಗೂ ಊಟ ಬಡಿಸಿ ಒಂದು ಕಳೆ ಕಳೆಯಾಗಿ ಎಲ್ಲರೂ ಹೋದ್ರು. ಮೂರು ಹೊತ್ತಿಂದ ಊಟದ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಬರ್ತಡೆಗೆ. ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾವು ಶುಭ ಕೋರ್ತೀವಿ.